Is head in eating ಇನ್ಕು get out bar. You tell me.
Tell me ಅಲ್ಲ, ಟೆಲ್ that.
ಹಾಂ, tell that, sorry I mean. ಇಲ್ಲ ಅಂದ್ರೆ ನೀನು ತಲೆ ಕಸ್ಟಮರ್ ಅಲ್ಲ, ನೀನು ಎಲ್ಲಿ ಕೆಲಸ ಮಾಡ್ತೀರಿ?
ಒಂದ್ ಲಕ್ಷ ಬೇಕಂತವ್ರಿಗೆ.
ಒಂದು ಲಕ್ಷ ಬೇಕಂತ? ಒಂದು ಲಕ್ಷ ಕೊಟ್ರೆ ಅವನೇ ಬರ್ತಾನ. ಅವ ಅವ್ನ ದುಕಾನ್ ಬಿಟ್ಟೆ ಬರ್ತಾನ ಒಂದ್ ಲಕ್ಷ ಕೊಟ್ಟಂದ್ರ ನೀ. ಇಲ್ಲಿಂದ ಈಗ ಮತ್ತೆ ವಾಪಸ್ ಮುನ್ನಾರ್ ಹೋಗ್ಬೇಕು. ಮುನ್ನಾರ್ದಾಗ ಒಂದು ಯಾವುದೋ ಒಂದೊಂದು ರಿಪಲ್ ಟೀ ಇರ್ತದ. ಸೊ ಇಲ್ಲಿ ಏನದ ಮುನ್ನಾರ್ದಾಗ ಅಂದ್ರೆ ಬರೀ hill station, only for hill station. ಸುಮ್ ತಿರ್ಗಾಡ್ಬೋದು ಎಲ್ಲ ಕಡೆ ಹೋಗಿ ವ್ಯೂ ಪಾಯಿಂಟ್ಗಳು ಇರ್ತಾವೆ, ಆ ವ್ಯೂ ಪಾಯಿಂಟ್ ಎಲ್ಲ ನೋಡ್ಕೊಂತ ಹೋಗ್ಬೋದು. ನೋಡಿ ಹೋಗೋಣ ನಡಿ. ಫೋಟೋ ಪಾಯಿಂಟಿಗೆ ಹೋಗಿ ಬಂದು ಮತ್ತು ಮುನ್ನಾರ್ ಬಂದೆವು. ನಮ್ಮ ಸುಂದರ್ ಅವರು ಸ್ವಲ್ಪ ಸ್ಟ್ಯಾಂಡ್ ಹಾಕ ಯಾಕೋ ಸ್ಟ್ಯಾಂಡ ಹಚ್ಚುತ್ತಾರ ಬೀಳ್ತದ ಅದು. ಸೊ ಅದಕ್ಕೊಂದು ಸ್ಟ್ಯಾಂಡ್ ಹಾಕತ್ತ, ಅದಕ್ಕೆ ನಡೀತೇವೆ ಹಂಗಾರೆ ನೋಡೋಣ. ಅಷ್ಟೇ ಮುನ್ನಾರ್ ದೊಡ್ಡದೇನು ಊರಿಲ್ಲ, ಸಣ್ಣದೇ ಅದ. ಬಟ್ ನೋಡೋಂಥ ಪ್ಲೇಸ್ ಅನ್ನೋವಲ್ಲ. ಮುನ್ನಾರ್ ಬಿಟ್ಟು ಒಂದು ಈ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹಿಂಗದ. ಮತ್ತು ಮುನ್ನಾರ್ ಊರು ಸಣ್ಣದೇ, ಅದು ದೊಡ್ಡದೇನಿಲ್ಲ. Sir mechanic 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 bike mechanic.
എങ്ങോട്ടാ? Bike അവിടെ ചെന്നിട്ടേ റൈറ്റ് ആ പഞ്ചായത്ത് പഞ്ചായത്ത് റോഡ്, പഞ്ചായത്ത് റോഡിലേക്ക് കയറിയാ.
ಹಾಂ ಹಾಂ ರೈಟ್ ಸರ್. ಏನು ಹೇಳ್ದನ ಬಟ್ ಅವ್ನು ಹೇಳ ಇದ್ರ ಮ್ಯಾಗ ಅಟ್ಟೆ ಚುನ ಆಯ್ತು ನನಗೆ. ಹಿಂಗೆ ಹಿಂಗಂದ್ರು ಎಲ್ಲ ಹಸಿ ಕಡೆನೂ ಮೆಕ್ಯಾನಿಕ ಬರ್ರಿ. Service centre Muthoot Muthoot Honda. So ಸುಂದರನ್ ಗಾಡಿ ಸ್ಟ್ಯಾಂಡ್ ವೆಲ್ಡಿಂಗ್ ಮಾಡ್ಕೊಂಡು ಸ್ಟ್ಯಾಂಡ್ ಸಿಗಲತ್ತ ಇಲ್ಲಿ, ಸಿಗಲ್ಲ ಬಿಟ್ಟು ಅದಕ್ಕೆ ಸ್ವಲ್ಪ ರೆಡಿ ಮಾಡಿಕೊಟ್ರು ಅವರು. ಈಗ ರೂಮಿಗೆ ಹೋಗ್ಬೇಕಂತ ಹೊಂಟಿದ್ದೆವು ನೋಡ್ರಿ. ಶಬರಿಮಲೆ ಹೋಗ್ಬೇಕಾದ್ರೆ ಈ ಕಡೆ ಹೋಗ್ಬೇಕು ನಾಳೆ ನಾವು. ಹ್ಞೂ ಮ್ಯಾಪ್ ಹಾಕ್ಯಾರ ನಮ್ಮ ರವಿ ಜಗುದ್ ಹೋಗ್ಯಾರತ್ತ ಅಲ್ಲಿ ಮ್ಯಾಪ್ ಹಾಕ್ಯಾರ. ಸಿಟ್ಟಾಗ್ಯದ ಏನಿದು ಮ್ಯಾ ಎಲ್ಲದ ರೂಮ್ ರೀ? ಇಷ್ಟು ಊರಾಗ ಅರ್ಧ ಊರ್ದಾಗ ರೂಮೇ ರೂಮ, ಎಲ್ಲ ಕಡೆಗೆ ಸ್ಟೇನೇ ಸ್ಟೇ ಇಲ್ಲಿ. ಬಟ್ ಹೊರಗೂ ಭಾಳ ಸ್ಟೇ ಅವ. ಊರೇನದ ಊರ ಹೊರಗೆ ಎಸ್ಟೇಟ್ ಆಗಿರ್ಬೋದು, ನೀವು ಅಲ್ಲಿ ಇಲ್ಲಿ ಆಗಿರ್ಬೋದು ಭಾಳ ಕಡೆಗೆ. ಸೊ ಇಲ್ಲೆಲ್ಲ ಆ್ಯಕ್ಚುಲಿ ಆಲ್ಮೋಸ್ಟ್ ಫ್ಯಾಮ್ಲಿ ಕಪಲ್ಸ್ ಹನುಮನ್ ಬೊಕ್ಕೊಂಬಂದು ಬರ್ತಾರೆ ಇಲ್ಲಿ. ಒಂದು ಆದರ್ಶ ಮಾಡಿದ ರೂಮ್ನು ಹಿಂಗೆ ಹೋಗ್ಬೇಕ ನಾವು. ಅದನ್ನು ಅದು ಸೀದಾ ಹೋಗ್ಬೇಕಾಗಿತ್ತು ಅದು ಹಿಂಗೆ. ಈಗ ಇಲ್ಲೇ ರೈಟ್ ಅತ್ತ.
ಹಾಕ್ರ ಅಲ್ಲ ಹಾಕ್ರಿ, ಅಲ್ಲಿ ಜಾಗ ಅದ. ಇಲ್ಲ ಹಾಕ್ರಿ, ಹೆಂಗೆ ಹಾಕ್ರಿ. ಇಲ್ಲಿ ರೂಮ್ ಅಂತ ನಮ್ಮ ರೂಮ್. ಏ ಊಪರ್ ಹಾಕ್ಯಾರ room second floor, second ಎರಡನೇ ಫ್ಲೋರ್ದಾಗ ಎರಡನೇ ಫ್ಲೋರ್ದಾಗ ಮ್ಯಾಗ ನೋಡೋಕೆ ಹಿಂಗೆ ಪಾಟ್ ನೋಡ್ದೆ ಒಂದೇ ರೂಮ್ ಕಾಣಕತ್ತು.
ನಾವು ಫಸ್ಟ್ ಬಂದೀವಿ. ಇಲ್ಲ,
ಇಲ್ಲಿ ನೋಡ್ತೀನಿ ಆಮ್ಯಾಗ ಈ ಕಡೆ ಒಂದು ಕಾಟದ ಅವ ಇಲ್ಲ ಮೂವರು ಸುಂದರ ಒಳಗೆ ಏನು ಬಂದ್ರಿ
ಫ್ಯಾನ್ ಒಂದಿಲ್ಲ ಅಷ್ಟೇ.
ಹಾಂ, ಬಾತ್ರೂಮ್ನಾಗಿಂದ ಏನು ಮಾಡಿ ಬರ್ತಾರೆ ಅವ್ರು?
ಏಮ ಬಂದ್ರಿ ಇಲ್ಲ ಕೈ ಮಾರಿದ.
ಇಲ್ಲ, ಬಾತ್ರೂಮ್ನಾಗಿಂದ ಏನು ಮಾಡಿ ಬರಂಗಿಲ್ಲ ಇನ್ನು.
ಸೊ ಇಲ್ಲೊಂದು ಅದ, ಇಲ್ಲೊಂದು ಫಸ್ಟ್ ಕ್ಲಾಸ್ ಭಾರಿ ಅದ ರೂಮ್ ಅದೆಲ್ಲ. ನೋಡ್ರಿ ಈಗ ಸ್ವಲ್ಪ ಎಲ್ಲ ನೀವಂತ ಬ್ಯಾಗ್ ಇಟ್ಟು ನಮ್ಮ ರೈಡಿಂಗ್ ಎಲ್ಲ ಕಳ್ದು ಊಟ ಮಾಡ್ಕೊ ಬರ್ತೇವೆ. ಈಗ ರೂಮಿಗೆ ಬಂದು ಎಲ್ಲ ನಮ್ಮದು ರೈಡಿಂಗ್ ಗೇರ್ಸ್ ಎಲ್ಲ ಬಿಚ್ಚಿ ಲಗೇಜ್ ಎಲ್ಲ ಇಳಿಸಿ ಈಗ ಊಟ ಮಾಡ್ಬೇಕಂತ ಮಾಡಿ ಹೊರಗಡೆ ಸ್ವಲ್ಪ ಮುನ್ನಾರ್ ಹೆಂಗದ ನೋಡ್ಕೊಂಡು, ಸ್ವಲ್ಪ ಮಾರ್ಕೆಟ್ ಆಗಿರ್ಬೋದು, ಸ್ವಲ್ಪ ಶಾಪಿಂಗ್ ಎಲ್ಲ ಊಟ ಮಾಡೋದು ಏನಂದ ಪ್ರತಿಯೊಂದು ತೋರಿಸ್ತೀನಿ ಅಂತ ಬರ್ರಿ. ಸೊ ನಮ್ಮ ಎಲ್ಲ ರೈಡರ್ಸ್ ನೋಡ್ರಿ ರೆಡಿ ಆಗ್ಯಾರ.
ಚಳಿ ಇಟ್ಟದ.
ಸುಂದರ ಫುಲ್ ಒಳಗೊಂದು ಟಿ ಶರ್ಟ್ ಹಾಕೋಣ, ಒಳಗೊಂದು ಹಾಕೋಣ, ಫುಲ್ ಮೂಗ್ ಹಾಕಿ ಸೆಟ್ ಹಾಕೋಣ.
ಚಳಿ ಖತರ್ನಾಕ್ ಚಳಿ. ಒಳಗೊಂದು ಹಾಕೊಂಡ್ ಅಲ್ಲೇ.
ಮತ್ತು ಜಗು ರವಿ ಅವರು, ರವಿ ನೋಡ್ರಿ ಅಗ್ದಿ ಯಾವಾಗಲೂ ಹಿಂಗೆ.
ನಾನು ಒಂದೇ.
ಇನ್ನೊಬ್ಬರು ಏನ್ ಮಾಡ್ಯಾರ, ಬಾತ್ರೂಮ್ಗೆ ಹೋಗ್ಯಾರ, ಅವ್ರ ಬಾತ್ರೂಮ್ ಬರ್ನ ಇಲ್ಲ ಬಾತ್ರೂಮ್ಗೆ ಹೋಗ್ಯಾರ, ಅವ್ರು ಬರ್ನ ತೋರಿಸ್ತೆ ಅಂತ. ಸೊ ನೋಡ್ರಿ ಈಗ ಪೈಲ ಮುನ್ನಾರ್ ಊರು ತೋರಿಸ್ತೀನಿ ಬರ್ರಿ ನಿಮ್ಗೆ ಹೆಂಗದ ಒಳಗೆ ಸಿಟಿ. ಸೊ ಈಗ ಹೊಂಟಿದ್ದೆವು ಎಲ್ಲರೂ ಗಾಡಿ ಹೋಗೋದು ವಿಚಾರ ಮಾಡ್ತಾರನ ಯಾವ ಗಾಡಿ ಮ್ಯಾಗ ಹೋಗ್ಬೇಕಂತೇಳಿ. ಅದಕ್ಕೆ ಡಬಲ್ ಡಬಲ್ ಹೋಗ್ಬೇಕಲ್ಲತ್ತೇವೆ. ಗಾಡಿ ಐದು ಮಂದಿ ಇದ್ದೇವಲ್ಲ, ಎರಡು ಗಾಡಿ ಮೂರು ಗಾಡಿ ತೊಗೊಂಡಿದ್ದೆವು. ಸೊ ನಾವು ರೂಮ್ ಹಿಡ್ದೀವಿ, ರೂಮ್ ಇದು ಮೇನ್ ರೋಡ್ ಅದ ಇದ್ರಂದು ಯಾವ್ದು ಸಿಕ್ಲಿ ಸಿಕ್ಲಿ ಘಾಟ ನೋಡ್ರಿ, ಯಾವ್ದು ಹಾಕಿರ್ಲಕ್ಕ ನೋಡ್ರಿ ಕಾಟೇಜ್
ಕಾಟೇಜ್.
ಸೊ ನೋಡ್ರಿ ಈಗ ಸೀದಾ ಮುನ್ನಾರ್ ಇನ್ನ ಬೆಳಕದ ಹೋಗಿ ಬರತನ ಕತ್ಲಾತದ ನೋಡ್ರಿ. ಅಲ್ಲಿ ಎಲ್ಲಿ ನೋಡಿದ್ರಲ್ಲ ಕಾಟೇಜ ಕಾಟೇಜ ಕಾಟೇಜ, ಇಡೀ ಮುನ್ನಾರ್ ತುಂಬಾ ರೂಮ್ಗಳು, ರೂಮೇ ರೂಮ. ಮುನ್ನಾರ್ ನೋಡ್ರಿ ವ್ಯೂ ಹೆಂಗದ, ಅಗ್ದಿ ಮಸ್ತ್ ಕ್ಲೈಮೇಟ್ ಅಲ್ಲ, ಜಬರ್ದಸ್ತ್ ತಣ್ಣಗೆ ಬಿಟ್ಟದ, ಥಂಡಿ ಒಂದು ಬಿಡ್ಲತ್ತ ಜಗುಗ. ಅರೆ ರೈಟ್ ಇಲ್ಲೇ ಮುನ್ನಾರ್ ಸಿಟಿ ತಿರುಗಾಡೋದ ನೋಡ್ರಿ.
ವೆಜ್ ಇದ್ರೆ ಅಲ್ಲೇ ತಿನ್ನೋಣ ನೋಡ್ರಿ.
ಎಲ್ರಿ ಏನು ವೆಜ್ ಇರ್ತದ ಇರ್ಲಿಕ್ಕಿಲ್ರ ಅಲ್ಲಿ ಪೂರಾ. ವೆಜ್ ವೆಜ್
ज़्यादा वेज मिलेगा नहीं, ज़्यादा आइटम मिलेगा नहीं।
ಆ ದಾಲ್ ರೈಸ್, ದಾಲ್ ಏನ ರೈಸ್?
दाल है, दाल है, दाल दाल है, जीरा राइस है, लेमन राइस है, टमाटर राइस है, बीस।
ಹಾಂ ನಾನ್ ವೆಜ್ ಇಲ್ಲದವನಿ ನಾನ್ ವೆಜ್ ತಿನ್ನಿದ್ರೆ ರಕ್ತಾಕರ್ ಸಾಯ್ತಿ ಹೇಳ್ತೀವಿ ನಮ್ಮ ಮಾಯಿ. ವಿಚಾರ ಮಾಡ್ರಪ್ಪ. ಮತ್ತೆ ಫ್ರೈಡ್ ರೈಸ್ ಬೇಡ್ರಪ್ಪ, ಕೊಡು ವೆಜ್ ಒಂದು ದಾಲ, ಎರಡು ಪರೋಟ, ಒಂದು ಜೀರಾ ರೈಸ್ ಹೇಳಿದ್ದು.
ಫ್ರೈಡ್ ರೈಸ್ ಅದ ನೋಡ.
ದಾಲ ಪರೋಟ ಸ್ವಲ್ಪ ಒಂದು ಲೆವೆಲಿಗೆ ಇನ್ನೊಂದು ಅದ ಸುಧಾ ಬಿಡಪ್ಲೆ ಇಲ್ಲ, ಚಲೋ ಅದ ಅಂತ. ನಿಮ್ಮ ಸ್ವಲ್ಪ ಉಪ್ಪ ಖಾರ ಅದೆಲ್ಲ ಚಲೋ ಅನ್ಸುತ್ತದಲ್ಲ. ದಾಲ ಪರೋಟ ಜೀರಾ ರೈಸ್. ಹ್ಞೂ ವೆಜ್ ಊಟ ಅದ ಶಿಸ್ತು ಚಲೋ ಆಯ್ತದಲ್ಲ, ಫಸ್ಟ್ ಕ್ಲಾಸ್ ಇತ್ತು. ನಮ್ಮದು ಎಷ್ಟಾಯ್ತು ಬಿಲ್ಲ? ಎರಡುನೂರ ಇಪ್ಪತ್ತಿಲ್ಲ ನಮ್ಮದು. ನಮ್ಮದು ಇಬ್ಬರದು ಎರಡುನೂರ ಇಪ್ಪತ್ತು. ಈ ಕಡೆ ಬರ್ರಿ, ಈ ಕಡೆಯಿಂದ ಸ್ವಲ್ಪ ಈ ಕಡೆ ಮಾರ್ಕೆಟ್ಗೆ ಹೋಗಿ. ಅದ್ರಲ್ಲಿ ಎರಡುನೂರ ಇಪ್ಪತ್ತು ರೂಪಾಯಿ ನಮ್ಮದು ಬಿಲ್ಲ. ಒಂದು ದಾಲ, ಒಂದು ಜೀರಾ ರೈಸ, ನಾಲ್ಕು ಪರೋಟ, ಶಿಸ್ತು ಉಂಡೆ, ಗರಂ ನೀರು ಕೊಟ್ಟರು, ಗರಂ ನೀರು ಕುಡ್ದು ಫಸ್ಟ್ ಕ್ಲಾಸ. ಸ್ವಲ್ಪ ನೋಡಮ್ಮ ಇಲ್ಲಿ ಏನು ಚಾ ಹೋಮ್ ಮೇಡ್ ಚಾಕ್ಲೇಟ್ ಅತ್ತ, ನ್ಯೂ ಸೂಪರ್ ಸ್ಟೋರ್ ಒಂದು ಸ್ವಲ್ಪ ಮಾರ್ಕೆಟ್ ಅದ ಒಂದು. ಈ ಮಾರ್ಕೆಟಿಗೆ ಬಂದು ಒಳಗೆ ಬಿಲ್ ಹೋಟೆಲ್ ಅದ, ಹ್ಯಾಪಿ ರೆಸ್ಟೋರೆಂಟ್ ಅತ್ತದು. ಪೂರಾ ಹೋಮ್ ಮೇಡ್ ಚಾಕ್ಲೇಟ್. ಯಾಕೆ ಹೋಮ್ ಮೇಡ? ನಮ್ಮ ಕಡೆಗೆ ಆನ್ಲೈನ್ ಗೇಮ ಅದು ಬೆಟ್ಟಿಂಗ ಇದು ಬೆಟ್ಟಿಂಗ್ ಅಂತೀರಿ. ಇಲ್ಲಿ ಸರ್ಕಾರನೇ ಲಾಟ್ರಿ ನಡೆಸ್ತದೆ. ಇಲ್ಲಿ ಇಲ್ಲಿ ಕೇರಳ ಗೌರ್ಮೆಂಟೇ ಲಾಟ್ರಿ, ಶ್ರೀ ವಿಘ್ನೇಶ್ವರ ಲಾಟ್ರಿ ಏಜೆನ್ಸಿ ಅಂತ ಹಂಗೆ ಮಾಡ್ತಾರೆ ಇಲ್ಲಿ ಸರ್ಕಾರದವರು. ಸೊ ನಮ್ಮಲ್ಲಿದ್ದರೆ ಒಬ್ಬರು ಪ್ರಮೋಷನ್ ಮಾಡೋದು ಮಾಡ್ಬಿಡ್ತೈತೆ. ಎಷ್ಟೋ ಮಂದಿ ನಮ್ಮಲ್ಲಿ ಇದು ಸಲ ಹೋರಾಡ್ತಾರೆ, ಆನ್ಲೈನ್ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಬೇಡ ಅಂತೇಳಿ ಎಷ್ಟೋ ಮಂದಿ ಜಗಳ ಆಡ್ತಾರೆ. ಸೊ ಇಲ್ಲಿ ಸರ್ಕಾರ ಒಂದು ಲಾಟ್ರಿ ಟಿಕೆಟ್ ನಡೆಸ್ತದ. ಸೊ ನಮ್ಮಲ್ಲೂ ಸರ್ಕಾರದವ್ರು ನಡೆಸಂಗೆ ಒಂದು ರೀತಿಲಿ ಅದಕ್ಕೆ ಆನ್ಲೈನ್ ಬೆಟ್ಟಿಂಗ್ ಪರ್ಮಿಷನ್ ಕೊಟ್ಟಿದ್ದ ಸಲಿಂದ. ಇಲ್ಲ ಇಲ್ಲ ಅಲ್ಲಿ ಅವರು ಹಿಂದ್ ಕೈಲೇ ನಡೆಸ್ತಾರೆ. ಸೊ ಇಲ್ಲಿ ಸರ್ಕಾರ ಡೈರೆಕ್ಟ್ ನಡೆಸ್ತದೆ. ಇಲ್ಲಿ ಸಿಕ್ಸ್ ತೌಸಂಡ್ ಮೂವತ್ತೆರಡು. ಸೊ ಇದು ನಾವು ಮಾರ್ಕೆಟ್ ಬಂದಿದ್ದೀವಿ ಒಳಗೆ ಮಾರ್ಕೆಟ್ದಾಗ. ಸೊ ಒಂಥರ ನಮ್ಮ ಕಲಬುರಗಿ ಸರಾಫ್ ಬಜಾರ್ ಮಾರ್ಕೆಟ್ ಅದು ಮೇನ್ ಬಜಾರ್. ಸುಂದರ ತೊಗೊಂಡ್ರಿ ಚಾಕ್ಲೇಟ ತೊಗೊಂಡ್ರಿ
ತಗೊಳಕಂದ್ರಿ ಕ್ಯೂ ಈಗ ಡಬ್ಬಿ ತಗೋಬೇಕಲ್ಲ.
ಯಾವ್ರಿ? ಎರಡು ಡಬ್ಬಿ ಎರಡು ಅದಕ್ಕೆ ಒಂದು ಮನೆಗೆ ಒಂದು ಮನೆಗೆ ಇನ್ನೊಂದು ಮನೆ ಒಂದು ಬೆಂಗ್ಳೂರಾಗ ರೀ.
ಎಲ್ಲಿ ಬೆಂಗಳೂರು
ಯಾರು ನಿಮ್ಮ ಮನೆ ಚಾಕ್ಲೇಟ್ ತೊಗೋರು ಅವರು, ಅವರೆಲ್ಲ ಚಾಕ್ಲೇಟ್ ತೊಗೋತಾರ.
ಬಾಬಾ ಇಂಗ್ಲೀಷ್ ಕಲ್ಸಿದ
ಸಾರ್ಥಕ ಆಯ್ತು ಇವತ್ತದೆಲ್ಲ. ಪಪ್ಪ ಇಂಗ್ಲೀಷ್ ಕಲ್ಸಿದ್ಕೆ ಸಾರ್ಥಕ ಆಯ್ತು ಸಮೀದು. ಸೊ ಚಾಕ್ಲೇಟ್ ತಗೋ ಅವರು ಟೇಸ್ಟ್ ಮಾಡ್ದವ ನಾ, ಯಾಕಂದ್ರೆ ಟೇಸ್ಟ್ ಮಾಡಿ ಅಲ್ಲ ಮಾಡೋದು ಎದ್ರದ್ದು ಎದಕ್ಕಲ್ಲಕ್ಕ ಎಲ್ಲ ಸ್ವಲ್ಪ ಚಾಕ್ಲೇಟ್ ಟೇಸ್ಟ್ ಮಾಡ್ತೀನ. ತೊಗೊಂಡು ಹೋಗೋರು ಮನೆಗೆ ಅವರಲ್ಲ, ನಾ ಏನು ತೊಗೊವಲ್ಲ, ಯಾಕಂದ್ರೆ ನಾ ತೊಗೊಂಡು ಹೋಗತ್ತೆ, ನಾ ಯಾವತ್ತೋ ಬಿಡ್ತೋ ಗೊತ್ತಿಲ್ಲ ಮನೆಗೆ, ತಾತಲ್ಲ ಗೊತ್ತಿಲ್ಲ ನಂಗೆ. ಸ್ವಲ್ಪ ಚಲೋ ಅದಲ್ಲ ಟೇಸ್ಟ್. ಶಾಪಿಂಗ್ ಮಾಡ್ತಾರೆ ಮಾಡಲಿ ಅವರು. ಸುಂದರ್ರೇ ಎರಡು ತೊಗೊಂತಾರೆ ಬಾಕ್ಸ, ಒಂದು ಅವ್ರ ಮನೆಗತ್ತ ಇನ್ನೊಂದು ಅವ್ರ ಮಿಸ್ಸಸ್ ಅವ್ರಿಗತ್ತ.
ತೊಗೊಂಡೇ ಇಲ್ರಿ.
ಸುಳ್ಳು ಯಾಕತ್ತೀರಿ? ಕೇವಲ ಬಟ್ಟಿಗೆ ಒಳಗಿದ್ದೀರಿ, ದುಕಾನ್ದಾಗ ಇದ್ದೀರಿ ನಾವು? ಹಾಂ ತೊಗೊಲ್ಲ ಹೊರಗಿದ್ದೀನಿ.
ಓ ಸ್ಕ್ಯಾನರ್ ಅವ್ರೇ
This is head in eating ಇನ್ಕು get out bar you tell me.
Tell me ಅಲ್ಲ, ಟೆಲ್ that.
ಹಾಂ tell that, sorry I mean.
ಏ
ಹಾಂ ನೇತು ಇಲ್ಲ ಅಂದ್ರೆ ನಿನ್ ತಲೆ
You say that.
My customer.
Customer ಅಲ್ಲ ನಿನ್ ಹೆಡ್.
Customer is very very important.
ಕೆಲಸ ಮಾಡ್ತೀರಿ ಇಲ್ಲಿ? ಕೆಲಸ ಮಾಡ್ತೀರಿ? ಹಾಂ, ಇಲ್ಲಿ ಕೆಲಸ ಮಾಡ್ತೀರಿ?
ಒಂದ್ ಲಕ್ಷ ಬೇಕಂತವ್ರಿಗೆ.
ಒಂದು ಲಕ್ಷ ಬೇಕಂತ? ಒಂದು ಲಕ್ಷ ಕೊಟ್ರೆ ಅವನೇ ಬರ್ತಾನ. ಅವ ಅವ್ನ ದುಕಾನ್ ಬಿಟ್ಟೆ ಬರ್ತಾನವ ಒಂದು ಲಕ್ಷ ಕೊಟ್ಟಂದ್ರ. ನೀ ಯಾಕ? Bye bye, good night. ಏ ಕೆಲಸ ಮಾಡೋದು ಕೆಲಸ ಮಾಡಿ ಬಾ, ಹತ್ತಕ್ಕೆ ಮುಗ್ಸ್ಕೊಂಡ್ ಬಂದ್ಬಿಡು ನೀ.
ಹತ್ತು ಗಂಟೆವರೆಗೆ ಅದಲ್ಲ.
ಅಂತೂ ಎಲ್ಲರೂ ಒಂದೊಂದು ಚಾಕ್ಲೇಟ್ ಚಾಕ್ಲೇಟ್ ಖರೀದಿ ಮಾಡ್ಕೊಂಡು ಹೊಂಟು ಆಫೀಸ. ಊಟ ಗೀಟ ಮಾಡಿ ನಾವು ಇಲ್ಲೇನು ತೊಗೊಂಡಿಲ್ಲ, ಇಲ್ಲೇನು ತೊಗೊಂಡಿಲ್ಲ.
ನಿಮ್ಮ ಮಗನಿಗೆ ಅಂತ ಅಂದ್ರಿ? ನಿಮ್ಮ ಮಗನಿಗೆ.
ಚಳಿ ಇದಾವ ನೋಡ್ರಿ, ಫುಲ್ ಮಾರ್ಕೆಟ್ ಎಲ್ಲ ತಣ್ಣಗಲ್ಲಕತ್ತೇನಿಲ್ಲಿ. ಸೊ ನೋಡ್ರಿ, ನಾವು ರೂಮಿಗೆ ಹೋಗಿ ಸ್ವಲ್ಪ ಲ್ಯಾಪ್ಟಾಪ್ದಾಗ ಏನಂದ ಕಾಪಿ ಪೇಸ್ಟ್ ಅವನ್ನ ನಾವು ನಮ್ಮ ಕೆಲಸ ಮುಗ್ಸೋ ಮತ್ತ ಅಂತೂ ರೂಮಿಗೆ ಬಂದೆವು. ಆ ಹಾ ಹಾ ಒಳ ಒಳಗೆ ಬರ್ತೀರಿ. ಇವರು ಇವ್ರು ಒಳಗೆ ಹಚ್ಬೇಕಂತ ಬಂದಿರು, ಒಳಗೆ ಹಚ್ಚೋದು ಆಗ್ಲಿಲ್ಲ. ಸೊ ನಮ್ಮ ಅಂತೂ ರೂಮಿಗೆ ಬಂದೆವು, ಮುಗಿಸ್ಕೊಂಡಿಲ್ಲ. ಈಗ ಎಲ್ಲ ಊಟ ಗೀಟ ಮಾಡಿ ಶಾಪಿಂಗ್ ಮುಗಿಸ್ಕೊಂಬಂದೆವು. ಫಸ್ಟ್ ಕ್ಲಾಸ್ ನಮ್ಮ ಗಾಡಿ ಇಲ್ಲಿ ಹಚ್ಚಿದೆವು, ನಮ್ಮ ಗಾಡಿ ಸುಂದರನ ಗಾಡಿ ಎಲ್ಲ ಇಲ್ಲಿ ಹಚ್ಚಿದೆವು. ಫುಲ್ ಪ್ಯಾಕಿಂಗ್ ಮಾಡಿ ಉಳ್ಕಿ ಎಲ್ಲ ಮ್ಯಾಗ ಹೋಯ್ದು ಲಗೇಜ್ ಅದು. ಸೊ ಓಕೆ ಬಾಯ್, ಮುಂಜೆ ಸಿಗ್ತೀನಂತ ಮತ್ತೊಂದು ಲಾಗದಾಗ. ಅಲ್ಲಿ ತನಕ ಬಾಯ್, ಎಲ್ರಿಗೂ ಗುಡ್ ನೈಟ್. ಈಗ ಮುಗ್ಕೊಂತೇವೆ ನಾವು. ಸೊ ಮುಂಜೆ ಮತ್ತೊಂದು ಲಾಗ ಸಿಗ್ತೀನಿ, ಎಲ್ರಿಗೂ ಬಾಯ್, ಗುಡ್ ನೈಟ್.